ಏನಾಗ್ಯದ ನಿನಗ? ಮುಖ ಯಾಕೆ ಸಣ್ಣ ಮಾಡಿ ಇವತ್ತ?
ಮದ್ವಿಕಿಂತ ಮೊದಲು ಅಲ್ಲಿ ಇಲ್ಲಿ ಕರ್ಕೊಂಡ್ ಹೋಗ್ತಿದ್ರಿ, ಈಗಂತ್ರು ಎಲ್ಲೇ ಕರ್ಕೊಂಡನ ಹೊಂಟಿಲ್ಲ.
ಎಲ್ಲಿ ಹೋಗ್ಬೇಕಂತ ಹೇಳ? ಮದುವೆಕ್ಕಿಂತ ಮೊದಲ ಎಲ್ಲಾ ಸುತ್ತಾಡಿವಿ, ಮತ್ತೆ ಗಾಡಿನೂ ಬಾಡಿಗೆ ಬಾಳದವು. ಹೋಗೋಣ, ಒಂದ್ ಟೈಮ್ ಬರ್ಲಿ ಹೋಗೋಣ.
ಇಷ್ಟ್ ಹೇಳ್ತೀರಿ, ಗಾಡಿ ಬಾಡಿಗೆ ಹೋಗ್ತೀರಿ, ನಮ್ಮ ಮನ್ಯಾಗ ಒಬ್ಬಾಕಿನ ಕುಂದಿರ್ಬೇಕ್ ನೋಡ್ರಿ.
ಒಬ್ಬಾಕಿಗೆ ಮನ್ಯಾಗ ಕೂತ್ ಬೇಸರ ಆಗತ್ತ, ಒಂದ್ 4 ದಿನ ನಿಮ್ಮ ಊರಿಗೆ ಹೋಗ್ಬರ್ತೇನೆ ಮತ್ತೆ.
ನಮ್ಮಪ್ಪ ಕರ್ಯಾಕನು ಬಂದಿಲ್ಲ, ಯಾವ ಮುಖ ಉಟ್ಕೊಂಡ್ ಹೋಗ್ಲಿ ನಾನಲ್ಲಿ?
ಇವತ್ತಲ್ಲ ನಾಳೆ ಕರ್ಯಾಕ ಬಂದ ಬರ್ತಾನೆ, ಅಲ್ಲಿ ತನಕ ಸ್ವಲ್ಪ ಕಾಯ್ಬೇಕು. ಅಷ್ಟ್ ನಿನಗೆ ಬೇಸರ ಆಗತ್ತಿತ್ತಂದ್ರ ಒಂದ್ ದಿವ್ಸ ಎಲ್ರಿ ಬಾಡಿಗೆ ಇಲ್ಲಾರ ಹೊರ ಹೋಗ್ಬರಂತ ಆಯ್ತಿಲ್ಲ?
ಎಲ್ಲಿಗೊಂಟ್ರಿ ಮಾತು ತಪ್ಪಿ ನಡೆದಂತ ಬೀಗ್ರ?
ಪಂಚಮಿ ಬಂತಲ್ರಿ, ಅದಕ್ಕ ಮಗಳ ಕಡೆ ಹೋಗಿ ಬರ್ಬೇಕಂತ ಹೊಂಟೇನ್ರಿ.
ಹೊಸ ಬೀಗ್ತನ, ಕೊಬ್ಬರಿ ಕುಬಸ ಬಾಳ್ ಜೋರ್ ಐತಿ.
ಆ ಹಬ್ಬ ಹುಣ್ಣಿಮೆ ಎದಕ್ ಮಾಡ್ಯಾರಿ? ಸಂಬಂಧಗಳು ಉಳಿಬೇಕಂತ, ಕಳ್ಳ ಬಳ್ಳಿ ಹೊಂದ್ಕೊಂಡು ಹೋಗ್ಲಿ ಅಂತಾನ ಮಾಡಿದ್ರಿ.
ಅದೆಷ್ಟು ದಿನ ನಿಮ್ ಸಂಬಂಧ ಉಳಿತಾವಂತೇಳಿ ನಾನು ನೋಡ್ತೀನಿ. ಈ ಸಂಬಂಧ ಏನು ಶಾಶ್ವತ ಅಲ್ಲ.
ಆಗಿದ್ದೆಲ್ಲ ಆಗೋತು, ಮನಸ್ಸಿನಾಗ ಸಿಟ್ಟು ಇಟ್ಕೊಂಡು ಮಾತಾಡಬೇಡ್ರಿ. ಆ ಹುಡುಗಿ ಚಲೋ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ರಿ ಸಾಕ.
ನಿಮ್ಮ ಮಗಳ ಹೇಳ್ದಂಗ ನೀವು ಕುಣದ್ರಿ, ಅದ್ ಹೆಂಗ ನಿಮ್ಮ ಮಗಳ ಅಲ್ಲಿ ಬಾಳೆ ಮಾಡ್ತಾಳಂತೇಳಿ ನಾನು ನೋಡ್ತೀನಿ.
ಹೋದ್ರ ರಾತ್ರಿ ಹಗಲಿ ಬಾಡಿಗೆ ಹೋಗ್ತೀರಿ, ನಾ ಒಬ್ಬಾಕಿನ ಹೆಂಗಿರ್ಬೇಕ್ರಿ ಇಲ್ಲಿ?
ಇಷ್ಟೆಲ್ಲಾ ಗೊತ್ತಿದ್ದು ನಾನು ಮದುವೆ ಆಗಿಲ್ಲ. ಮದುವೆ ಆದ್ಮ್ಯಾಗ ಹಿಂಗ್ ಮಾತಾಡಿದ್ರೆ ನಾವ ಏನ್ ಮಾಡ್ಲಿ? ಅದ ನಂಬೆ ದುಡಿಬೇಕಲ್ಲ ನಾವು.
ಹೋಗ್ರಿ, ಬ್ಯಾಡ ಅನ್ನಲ್ಲ, ಮನಿ ಹೆಂಡತಿ ನೆನಪ್ ಇರ್ಬೇಕಲ್ಲ ನಿಮ್ಗ.
ನೆನಪಿದ್ದಲ್ಲೇ ಎಷ್ಟ ರಾತ್ರಿ ಆದ್ರೂ ಮನೆಗೆ ಬರ್ತೀನಿಲ್ಲ, ಅದು ಖುಷಿ ಪಡು. ಆಯ್ತು, ಇವತ್ತು ಲಘು ಬರ್ತೀನಿಳ. ಹಾ,
ಅಂಗಿ ಹೊಲಸಾಗೈತ್ರಿ, ಮತ್ತೊಂದ್ ಹಾಕೊಂಡ್ ಹೋಗ್ರಿ.
ಹೊಸ ಅಂಗಿ ಹಾಕೊಂಡ್ ನಾನು ಹೆಣ್ ನೋಡಕ್ ಹೊಂಟೀನಿ, ಗಾಡಿ ಬಾಡಿಗೆ ಹೊಂಟೀನಿ. ಹೆಂಗಿದ್ರು ಅರಿ ಬಲ್ಸಾಗೋಳ ಮತ್ ಬರ್ತಾ ಮುಂದೆ ಹಾಕೊಳಕ್.
ಯಾರಿಗ್ ಗೊತ್ತ, ಗಾಡಿ ಒಳಗ ಚಂದ್ ಚಂದ್ ಹುಡ್ಗ್ಯಾರ ಬರ್ತಾರ, ನೋಡಾಕ್ ಹೋಗಿದ್ರು ಹೋಗಿರ್ಬೇಕ್ ನೀವು.
ಮಾತು ಚಾಲೂ ಮಾಡಿದೆ. ಗಾಡಿ ಒಳಗ ಚಂದ್ ಚಂದ್ ಹುಡುಗರು ಬರ್ತಾರ, ಯಾರಿಲ್ಲ ಅಂದಾರ. ಆದ್ರ ಗಾಡಿ ಒಳಗ ಸೈಡ್ ಮಿರರ್ನ್ಯಾಗ ನಾ ನೋಡಿದ್ದೆ ನಿನ್ನ, ಮನಸ್ ಕೊಟ್ಟಿದ್ದು ನಿನಗ, ಮದುವೆ ಆಗಿದ್ದು ನಿನ್ನ, ಮನಸ್ಪೂರ್ವಕವಾಗಿ ಹೆಂಡತಿ ಅಂತ ಕರೆಯಾಕತ್ತೀನಿ. ಸಾಕಲ್ಲ, ಹೆಂಡತಿಯಾಗಿ ನನ್ನ ಮನಿಗೆ ಬಂದಿ.
ಮಾತಿಗಷ್ಟ ಹೆಂಡ್ತಿ ಆಗ್ಬಾರ್ದ, ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ನನ್ನ ಹೊರಗ್ ಕರ್ಕೊಂಡ್ ಹೋಗ್ರಲ್ಲ.
ಕರ್ಕೊಂಡು ಹೋಗ್ತೇನೆ ಆಯ್ತಿಲ್ಲ. ಇವತ್ತೊಂದ್ ಬಾಡಿಗೆ ಐತಿ, ಹೋಗೋಣ ಬರ್ತೀನಿ. ಬರ ಏನ್ರ ಒಂದ್ ಗಿಫ್ಟ್ ತೊಗೊಂಬರ್ತೀನಿ. ಹಾ, ಬರ್ಲಾ? ಹುಷಾರ್ ಮನಿ ಕಡೆ.
ಪದ್ಮಿನಿ.
ಅಪ್ಪ, ನೀ ಬಂದಿ, ನಂಗ್ ನಂಬಕ್ ಆಗ್ವಲ್ತ.
ಮದುವೆ ಮಾಡಿ ಕೊಟ್ಟನೆ ಅಂದ್ರ ಅಪ್ಪನ ಜವಾಬ್ದಾರಿ ಮುಗಿತಂತ ತಿಳ್ಕೊಂಡೇನವ ಅಲ್ವಾ? ಪಂಚಮ ಬಂತಲ್ಲ, ಅದಕ್ಕ ಕೊಬ್ಬರಿ ಕುಬ್ಸ ತಗೊಂಬಂದೇನವ.
ಎಲ್ಲದ್ಕಿಂತ ಹೆಚ್ಚಿಂದ ನೀ ಬಂದಿದ್ದ ಬಾಳ ಖುಷಿ ಆಗೇತ್ ನನಗ್. ಬಾ ಒಳಗ.
ನಿನ್ ಗಂಡ ಎಲ್ಲದನವ?
ಅಪ್ಪ, ಅವ್ರ ಗಾಡಿ ತಗೊಂಡ್ ಬಾಡ್ಗಿ ಹೋಗ್ಯಾರ, ನೀ ಬಾ ಒಳಗ.
ಮತ್ತ ಹೆಂಗವ, ಜೀವನ ಚಲೋ ನಡೆದೈತಿ?
ಹ್ಞೂ ಅಪ್ಪ, ಇವ್ರನ್ನ ಮದುವೆ ಆಗಿ ನನ್ ಜೀವನ ಬಾಳ ಚಲೋ ನಡ್ಯಾತೈತಿ.
ನಾ ಎಲ್ಲಿ ಈ ನಗೋರ್ ಮುಂದ ನಗ್ಗೇಡಿ ಆಗೋ ಪ್ರಸಂಗ ಬರುತ್ತಂತ ತಿಳ್ಕೊಂಡಿದ್ನವ, ಆದ್ರ ನೀವು ಚಲೋ ಅದಿರಲ್ಲ, ಇದು ನನಗ್ ಬಹಳ ಸಾಕತ್ವ.
ಅಶ್ವಿನಿ ಬಂದ್ ಹೋದ್ಲನ?
ಆಕಿ ಎಲ್ಲಿ ಬರ್ತಾಳವ? ಆಕಿ ಆಕಿ ಗಂಡ ಬೆಂಗಳೂರಿಗೆಲ್ಲ, ಹಿಂಗಾಗಿ ಬರೋದು ಹೋಗೋದು ಅಪರೂಪವ.
ಅಪ್ಪ, ಬಾಳ ದಿವ್ಸದ ಮೇಲೆ ಬಂದಿರಿ, ಅವರು ಈಗ ಬರ್ತಾರ, ಇದ್ದು ಹೋಗೋಂತ್ರ.
ಆಹಾ, ಇದ್ದು ಹೋಗೋದೇನಾಗೋದಿಲ್ಲವ, ಯಾಕಂದ್ರ ನಮಗೂ ಹೊಲದಾಗ ದಗದ್ ಬಾಳ ಇರ್ತಾವ. ಆದ್ರ ನಿನ್ ಗಂಡಗ್ ಭೇಟಿಯಾಗೇ ಹೋಗ್ತೀವಿ.
ಆಯ್ತಪ್ಪ, ಕುಂದ್ರು, ಊಟಕ್ಕೆ ಏನ್ರ ಮಾಡ್ತೇನೆ.
ನಿನ್ನ ಜೋಡಿ ಮದ್ವಿ ಮಾಡ್ಕೊಂಡು ಅವನ್ ಜೋಡಿ ಬಾಳ ಮಾಡಾಕತ್ತಾಳಕಿ. ಅಕ್ಕಿನ್ ಬಾಳೆ ಸುದ್ದಿರ್ಬಾರ್ದ?
ಯಾರ್ದಾರ ಸಿಟ್ಟ ಯಾರ ಮೇಲಾರ ತೋರ್ಸುದೇನಕ್ಕ?
ಕಷ್ಟಪಟ್ಟು ನಿನ್ನ ಅಕ್ಕಿನ ಜೋಡಿ ಗಂಟ್ ಹಾಕಿದ್ದೆ, ಆದ್ರೇನ್ ಮಾಡೋದು, ಆ ಡ್ರೈವರ್ ಜೋಡಿ ಹೊಡೆಗಳಕ್ಕಿ.
ಹೋಗ್ಲಿ ಬಿಡು, ಅವ್ರವ್ರ ಇಷ್ಟ, ಅವ್ರ ಮನ್ಸಿಗೆ ಬಂದಾಗ ಬದುಕ್ತಾರ. ಅದಂತೂ ನ್ಯಾಯ ಮಾಡೋನು.
ತಮ್ಮ, ನೀ ಸುಮ್ಮಿದ್ರು ನಾ ಸುಮ್ಮಿರಂಗಿಲ್ಲ. ಯಾಕಂದ್ರಕಿ ನನ್ನ ಮರ್ಯಾದೆ ತೆಗಿಯೋ ಕೆಲಸ ಮಾಡಲಕ್ಕಿ.
ನಿನ್ನ ಲಾಭ ಸಂಬಂಧ ನಿನ್ ತಮ್ಮಗ ಮೋಸ ಮಾಡಾಕತ್ತಿದ್ದಿ, ಆಕಿ ಏನ್ ಮಾಡೋದು ದೊಡ್ಡದಾಗದಲ್ಲ.
ನಿನ್ ಕಳ್ ಕರಗ್ತಿರ್ಬೋದು, ನನಗಲ್ಲ. ಅಂತದ್ರಾಗ ಅವ್ರಪ್ಪ ಅಕ್ಕಿಗೆ ಕೊಬ್ಬರಿ ಕುಬ್ಸ ಕೊಡಕ್ ಹೋಗ್ಯಾನ.
ವಸ್ತುನೇ ಆಗ್ಲಿ ವ್ಯಕ್ತಿನೇ ಆಗ್ಲಿ, ಅದು ನಮ್ದಲ್ಲ ಅಂತಂದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದಕ್ಕ.
ಪದ್ದು, ಯಾವ ಬಂದಿರಿ?
ಮುಂಜಾನೆ ಬಸ್ಸಿಗೆ ಬಂದೇನಪ್ಪ. ಯಾಕ, ಎಲ್ಲಿ ಹೋಗಿದ್ದಿ ಇವತ್ತು ಬಾಡಿಗೆ?
ಇಲ್ಲೇ ಊರಂದ ಬಾಡಿಗೆ ಮಾವ, ಗುಡ್ಡ ಪರ್ಕ ಗತ್ರಿಗೆ ಹೋಗಂದಿನಿ. ಪದ್ದು.
ಚಲೋ ಆತಪ್ಪ.
ಏನ್ರಿ ಅದು ಪದ್ದು ಪದ್ದು ಅನ್ನತ್ತೀರಿ?
ಹಿಂಗ
ಮುಂಜಾನೆ ಹೋಗುವಾಗ ಮುಖದಾಗ ಸಾಪಿತ್ತು, ಈಗ ಒಳ್ಳೆ ನಿಮ್ಮ ಅಪ್ಪ ಬರೋಣ ಮುಖ ಅರಳೈತಲ್ಲ. ಯಾ ನಿಂತ ನೋಡು, ನಿಂತ.
ರೀ ನನಗ
ನಿನಗ್ ತರ್ಲಾರ ಮತ್ತೆ ತರ್ಲಿ.
ಚಲೋ ಐತಿ.
ನಡ್ರಿ ಮಾವ ಒಳಗ. ಅಲ್ಲ ಮಾವ, ಏನಿದು ಬರ್ದು ಹೋಗುದು? ಬರ್ದು ಬಂದಿ ಒಂದ್ 4 ದಿನ ಇದ್ದವ ಮಾವ, ಆಕಿನ ಖುಷಿ ಸಂಬಂಧ.
ನಾನು ಅದ್ನ ಹೇಳಾತೇನ್ರಿ ಅವ್ರಿಗೆ.
ನೀವಿಬ್ರು ಚಂದ ಇರೋದ್ ನೋಡಿ ಬಹಳ ಖುಷಿ ಆಗೈತಪ್ಪ ನನಗ. ಇದ ನೋಡಿ ಹೊಟ್ಟೆ ತುಂಬಂಗೆ ಆಗೈತಿ. ಅಲ್ಲ, ಯಾಕೆ ಇಷ್ಟ ಅವಸರ ಮಾಡ್ತಿ? ಮತ್ ಬರೋದ್ ಹೋಗೋದ್ ಮಾಡ್ತಿರ್ತೀನಿ ತಗೋ.
ಮದ್ವೆ ಆಗಿ ಇಷ್ಟ್ ದಿವ್ಸದ ಮೇಲ್ ಬಂದಿ ನೀನ, ಮತ್ತೇನ್ ಬರ್ತಿ ನೀನ?
ಇರು ಮಾವ ಒಂದ್ 4 ದಿನ.
ನೋಡಪ್ಪ, ಊರಾಗ ನನಗೂ ದಗದ ಬಾಳ ಇರ್ತಾವ. ಹಂಗ ಇಲ್ಲಿ ಇದ್ರೆ ಹೆಂಗ? ಹಂಗೇನಾರ ಜೀವನ ಅನಸ್ತಂದ್ರ ನೀವಿಬ್ರು ಬಂದ್ ಹೋಗಿರಲ್ಲ. ನಾ ಬರ್ತೀನವ, ಬರ್ತೀನಪ್ಪ.
ಹಂಗದಲ್ರಿ ಮಗಳ?
ಮಗಳ ಹೆಂಗೋ ಅದಾಳ ಅನ್ನೋ ಅಂತ ನಾನು ಚಿಂತೆ ಒಳಗಿದ್ನಿ. ನೋಡ್ದಾಗ ಗೊತ್ತಾತ್ರಿ, ನಾವ್ ಅನ್ಕೊಂಡಕ್ಕಿಂತ ಬಹಳ ಚಂದ ಅದಾರ.
ಬಡವ್ರ ಮನ್ಯಾಗ ಅಕ್ಕಿ ಚಂದದಳ, ನಂಬುವಂತ ಮಾತರ ಮಾತಾರಿ ಇದು.
ಆ ಬಡವ್ರ ಮನ್ಯಾಗ ನನ್ನ ಮಗಳು ಹೊಂದಾಣಿಕೆ ಆಗಿ ಹೋಗ್ತಾಳೋ ಇಲ್ಲೋ ಅಂತ ನನಗೂ ಬಹಳ ಚಿಂತೆ ಇತ್ರಿ. ಆದ್ರ ಹೋಗಿ ನೋಡ್ದಾಗ ಗೊತ್ತಾತು, ಬಹಳ ಖುಷಿ ಅದಾಳ. ನನ್ನ ಮಗಳಿಗೆ ಈ ಬಡತನ ಸಿರಿತನ ಬೇಕಾಗಿಲ್ರಿ. ಆಕಿಗೆ ಬೇಕಾಗಿದ್ದು ಆಕಿ ತಕ್ಕ ಜೋಡಿ. ಆ ಜೋಡಿ ಅಲ್ಲಿ ಸಿಕ್ಕೈತಿ, ಅವ್ರು ಸುಖವಾಗಿ ಅದಾರ.
ಬೀಗ್ರ, ಈಗ ನಿಮ್ಮ ಅಳಿಯ ನಿಮ್ ಮಗಳನ್ನ ಬಾಳ್ ಚೆನ್ನಾಗ್ ನೋಡ್ಕೊಂತಿರ್ಬೋದು. ಯಾಕ ನಿಮ್ಗ ಗಂಡಸ್ ಮಕ್ಳಿಲ್ಲ, ಹಿಂದ ನಿಮ್ಮ ಆಸ್ತಿ ಬಿದ್ದು ಕೊಳ್ಯಾಕತ್ತೈತಿ.
ಅವನ ತಲೆಯಾಗ ಆ ವಿಚಾರಗಳು ಅದಾವೋ ಇಲ್ಲೋ ನನಗಂತೂ ಗೊತ್ತಿಲ್ರಿ. ಆದ್ರ ಇಂಥ ವಿಚಾರ ನಿಮ್ಮ ತಲೆಯಾಗ ಅದಾವಂತನ ನಿಮ್ಮ ಜೋಡಿ ಬೀಗಸ್ತನ ಆಗ್ಲಿಲ್ಲ ಅಂತ ಕಾಣತ್ರಿ.
ನಮ್ಮ ಬಿಕ್ತನ ಮುರ್ಕೊಂಡ್ರೆ ಅಂತ ಬಳಿಕ ನಿಮ್ಮ ಮಗಳಲ್ಲಿ ಚೆನ್ನಾಗ್ ಬಾಳೆ ಮಾಡಾಕ ನಾ ಬಿಡಂಗಿಲ್ಲ.
ಆ ಭಗವಂತನ ಅವರಿಬ್ಬರು ಜೋಡಿ ಕೊಡಿಸಿರುವಾಗ ನೀವು ಬಲವಂತದಿಂದ ಏನ್ ಮಾಡುವಂಗದಿರಿ?
ಬೀಗ್ರ, ಆವಿಗೆ ಅನುಕಂಪ ಬಂದ ಅದ್ರ ಸೇಡದ್ ಮರಿಬೋದು, ಆದ್ರೆ ನನಗ ಅನುಕಂಪ ಅನ್ನೋದೇ ಇಲ್ಲ.
ಅನುಕಂಪ ಅನ್ನೋದು ನಿಮ್ಮ ಹಂತ ಕಿತ್ತಿತ್ತಂದ್ರ ಅದೆಷ್ಟೋ ಬಡ ಜೀವಿಗಳು ಇನ್ನೂ ಉಸಿರಾಡ್ತಿದ್ದು. ನಿಮ್ಮ ಹತ್ರ ಅನುಕಂಪನೂ ಇಲ್ಲ, ಮನುಷ್ಯತ್ವ ಅನ್ನೋದು ಮೊದಲ ಇಲ್ಲ.
ಗೌಡ್ತಿಯರ, ಒಂದ್ ಮಾತು ಹೇಳ್ತೀನಿ, ನೆನಪಿಟ್ಕೊಳ್ರಿ. ನಾಳೆ ನಿಮ್ಮ ಹೆಣ ಹೊರಕರ ಒಂದು 4 ಮಂದಿನ ಸಂಪಾದನೆ ಮಾಡ್ರಿ.
ರೀ ಬಿಟ್ರಿ ಈ ಅಂಗಿ ಹಾಕೋತ್ರಿ, ಬಿಟ್ರ ಆ ಅಂಗಿ ಹಾಕೋತ್ರಿ. ಆ ಅಂಗಿ ಕಳೀರಿ, ನಾ ಅಂಗಿ ತಂದು ನೀರ್ ಹಾಕೋರಿ.
ಯಾರ್ ತಗೊಂಬಂದ್ರ ಅದನ್ನ? ಸುಮ್ನೆ ರೊಕ್ಕ ಖರ್ಚು ಮಾಡ್ತಿಲ್ಲ. ಈಗ ಅದಾವ ಎಡಂಗಿ ಸಾಕ.
ನನಗ್ ಹೊಸ ಸೀರೆ ತಂದ್ ಕೊಟ್ರಿ. ನೀವ್ ಹಳೆ ಅರ್ಬಿ ಮೇಲೆ ಅಡ್ಡಾಡೋದ ನಾನ್ ನೋಡಕ್ ಆಗಂಗಿಲ್ಲ.
ನಾವು ಗಂಡ್ಮಕ್ಳ ಅರಿಬ್ ಹೆಂಗಿದ್ರು ನಡಿತೈತಿ, ಆದ್ರ ನೀ ಹೆಣ್ಮಗಳು, ಅದು ಅಲ್ದ ಮದುವೆ ಆಗಿ ಬಂದಿ, ನಾಲ್ಕು ಮಂದಿ ನೋಡ್ತಿರ್ತಾರ, ನೋಡಿ ಮಾತಾಡ್ಕೋತಿರ್ತಾರ. ಹೆಂಡ್ತಿನ ಹೆಂಗಿಟ್ಟನಪ್ಪ ಅನ್ಬಾರ್ದು, ಎಷ್ಟ್ ಚಂದ ಇಟ್ಟನಪ್ಪ ಅನ್ಬೇಕು. ಅದಕ್ಕೆ ಸೀರೆ ತಂದು ಕೊಟ್ಟಿನಿ. ನೀ ಇದ್ದ ಸೀರೆ ಮ್ಯಾಗ ಅದಿ, ನಾ ಹೆಂಗ್ ಹೊಸ ಅಂಗಿ ಹಾಕೊಳ್ಳಿ?
ನಾ ಮನ್ಯಾಗ ಇರಕಿ ನನ್ಗ್ಯಾಕ್ರಿ ಹೊಸ ಸೀರೆ? ನೀವು ಊರ್ ಊರ್ ಅಡ್ಡಾಡ್ತೀರಿ, ತಗೋರಿ ಇದ್ ಅಂಗಿ ಹಾಕೋರಿ.
ಇಲ್ಲೇ ಮನ್ಯಾಗ ಇದ್ದಿ, ಇದನ್ನ ಯಾವ ತೊಗೊಂಬಂದಿ?
ನನಗೂ ನಿಮ್ಗ ಏನ್ರ ಕೊಡಸ್ಬೇಕಂತ ಆಸೆ ಐತ್ರಿ. ಬಾಜು ಮನೆ ಅಣ್ಣನ್ ಕಡೆಯಿಂತ್ರ ತರ್ಸೇನ್ರಿ.
ಚಲೋ ಐತಿ, ಗಂಡ ಚಲೋ ಇರ್ಲತ್ ನೀ ಅನ್ನೋದು, ಹೆಂಡತಿ ಚಲೋ ಇರ್ಲತ್ ನಾ ಅನ್ನೋದು. ನೋಡ್ಲೆ, ಇಬ್ಬರಿಗೆ ನೆದರಿಗಿದ್ರ ಆಗಿತ್ತು. ಮತ್ತ ಅಂಗಿ ಹಾಕೊಂಡ್ ನಾ ಹೋಗ್ಬೇಕು. ಆಮೇಲೆ ಆ ಹುಡುಗಿ ನೋಡಿದ್ದೇನು ಈ ಹುಡುಗಿ ನೋಡಿದ್ದತ್ತೆ ಮನಿಗ್ ಬಂದ್ ಕಿರಿಕಿರಿ ಹಚ್ಚಬಾರ್ದ. ಮತ್ತೆ ನಿನಗೆ ಹೇಳಾಗ್ತಿದ್ದ.
ನಮ್ ಹುಡ್ಗ ಹೆಂಗದ ನಂಗ್ ಗೊತ್ತೈತ್ ತಗೋರಿ.
ಹೆಂಗ ಹಂಗ ಚಲೋ ಗೊತ್ತೈತ್ಯಾ?
ಮಸ್ತ್ ಕಾಣತೈತ್ರಿ. ರೀ ಇವತ್ ನನಗ್ ಬಾಳ ಖುಷಿ ಆಗತೈತಿ.
ಯಾಕ?
ಇವತ್ತ ನಿಮ್ ಗಾಡಿ ಒಳಗ ನನ್ ಹೊರ ಕರ್ಕೊಂಡ್ ಬಂದಿರಲ್ಲ ಅದಕ್ಕ.
ಮೊದ್ಲೇದ್ ನೆಪ್ ಮಾಡ್ಕೊ. ನೀ ಕಾಲೇಜ್ಗೆ ಹೋಗ ಬಸ್ ತಪ್ಪಿಸಿ ನನ್ನ ಗಾಡಿ ಒಳಗ ಓಡಾಡಿ ಬರ್ತಿದ್ದೆ. ನಿನ್ ರಂಬಿಸಿ ನಾ ಕಾಲೇಜ್ ಬಿಟ್ಟು ಬರ್ತಿದ್ದೆ. ಯಾಕದನ್ನೆಲ್ಲ ಮರ್ತೇನ?
ಅವಾಗನ ಬೇರೆದೇ, ಇವಾಗ ಗಂಡಾಗಿರಲ್ಲ, ಇವಾಗ ಅಡ್ಡಾಡಕ್ ಬಾಳ ಖುಷಿ ಆಗ್ತೈತಿ.
ಅವತ್ತು ಮದ್ವಿ ಮಂಟಪದಿಂದ ನೀ ಏನು ಓಡಿ ಬರ್ಲಿಕ್ಕಂದ್ರ ನಾ ಏನ್ ನಿನ್ ಗಂಡ ಹಾಕಿದ್ದಿಲ್ಲ, ನೀ ಅಂತ ನಾನು ಹೆಂಡತಿ ಆಗ್ತಿದ್ದಿಲ್ಲ.
ನಾ ಧೈರ್ಯ ಮಾಡೇನಿ ಅಂತ ಹೇಳಿ ನನ್ ಹುಡ್ಗನ ನಾ ಪಡ್ಕೋದ.
ಏನೇ ಪದ್ಮಿನಿ, ನಿನಗ ಇಂಥ ಪರಿಸ್ಥಿತಿ ಬಂತ?
ಏನ್ ಮಾತಾಡಕತ್ತೀರಿ ನೀವು?
ನಿಮ್ ಮನ್ಯಾಗ ನೋಡಿದ್ರೆ ನೀವು ರಾಣಿಯಂಗೆ ಬೆಳೆದಾಕಿ, ಇಲ್ಲಿ ನೋಡಿದ್ರ ಇಂಥ ಕೆಲ್ಸನಾ? ಎಹೆ,
ನನ್ ಗಂಡನ್ ಮನಿಯೊಳಗ ನಾ ಕೆಲ್ಸ ಮಾಡೋದು ಏನ್ ತಪ್ಪೈತಿ?
ನಿನ್ನ ಗಂಡ ಮನಿ, ನಿನ್ನ ಗಂಡ ನನ್ ತಮ್ಮ ಏನಾರ ಆಗಿದ್ನಂತಂದ್ರ ನಿನ್ನ ಕೈಯಾಗ ನಾಕಾರ್ ಕೆಲಸಗಾರ ಇರ್ತಿದ್ರ.
ನನ್ ಗಂಡ ನನ್ಗ ಏನು ಕಮ್ಮಿ ಇಟ್ಟಿಲ್ಲ, ರಾಣಿ ಹಂಗನ ಇಟ್ಟಾನ.
ನೋಡಿದ್ರ ಗೊತ್ತಾಕೈತಿ ನಿನ್ನ ರಾಣಿ ಹಂಗ ಇಟ್ಟಾನ.
ಅದಕ್ಕ ನಾನ ಅವ್ರನ್ನ ಇಷ್ಟಪಟ್ಟ ಮದ್ವಿ ಆಗಿದ್ದ.
ಇನ್ನೂ ಕಾಲ ಮಿಂಚಿಲ್ಲ. ನನ್ ತಮ್ಮ ನಿನಗೆ ಹೆಂಗಾದ್ರೂ ತಾಳಿ ಕಟ್ಟಾನ. ಈಗ ಮನಸ್ ಮಾಡಿದ್ರು ನಮ್ಮ ಮನಿ ಬರ್ಬೋದು.
ಏಯ್, ನೀರ್ ತಗೊಂಡ್ ಲಘು ಬರಕ್ ಬರುದಿಲ್ಲ.
ಏನಪ್ಪಾ ಅರ್ಮನೆ ಅರಿಗಿಳಿ ತಂದು ಅದ್ದನ ಕೈಯಾಗ ಕೊಟ್ಟಂಗಾಗೈತಲ್ಲ.
ನಿಮ್ ಜೊತೆ ನಮ್ದೇನ್ ಮಾತಿಲ್ಲ ಕತಿಲ್ಲ, ಸುಮ್ನ ಏನ್ ಕೆಂಡ್ರ ಮತ್ತೆ ಬೇಡ ಬರ್ಲಿ.
ಏ ಹುಡ್ಗ, ನೀ ನನ್ನ ಕನ್ಸಿಗೆ ಕಳ್ಳ ಹಾಕಿರ್ಬೋದು, ಆದ್ರಣ ನಿನ್ನ ಬಾಳ್ಯಾಕ ಮಣ್ಣಾಕ್ತೀನಿ.
ಅರ್ಥ ಮಾಡ್ಕೊಂಡು ಬಾಳೆ ಮಾಡೋ ಹೆಂಡತಿ ಮಗಳಾಗಿರುವಾಗ ನಮ್ನ ಯಾರೇನು ಮಾಡಕ್ಕಾಗಲ್ರಿ.
ಅರ್ಥ ಮಾಡ್ಕೊಂಡ ಹೆಂಡತಿ ಮ್ಯಾಗ ಅಷ್ಟು ನಂಬಿಕಿನ? ನಿಮ್ಮ ಮಗಳ ಸುಖದಾಗ ಅದಾಳ ಅಂತೇಳಿ ನೀವು ಬಾಳ ಖುಷಿಯಿಂದನೇ ಇರ್ಬೋದು. ನೀವೆಷ್ಟು ಖುಷಿಯಿಂದ ಅದಿರಲ್ಲ ಅಷ್ಟು ನನ್ನ ಹೊಟ್ಟಿ ಹುರಿಯಾಕತೈತಿ.
ಇದ್ದವ್ರು ಯಾಕ್ರಿ ಯಾಕ್ರಿ ಇನ್ನೊಬ್ರು ನೋಡಿ ಸಂಕಟ ಪಡ್ತೀರಿ?
ನಿಮ್ಮ ಮಗಳ ಗಂಡನ ಮನಿ ಸುಖ ಮಧ್ಯಾಹ್ನ ಬಿಸಿಲಿದ್ದಂಗ.
ಅಂದ್ರ
ಅತಿ ಗಂಡನ ಮನೆ ಚಂದ್ರಾಕ ನಾ ಬಿಡಂಗಿಲ್ಲ. ಯಾಕಂದ್ರ ನಮ್ಮ ಮನಿ ಮರ್ಯಾದೆ ತೆಗ್ದಾಳಕಿ.
ನಿಮ್ಮ ಜೋಡಿ ಒಗತನ ಹರ್ಕೊಂಡ ಮ್ಯಾಲ ನಮಗ ನಿಮಗ ಸಂಬಂಧನ ಇಲ್ಲ, ಮತ್ತ್ಯಾಕೆ ಹಗೆತನ ಸಾಧ್ಸಾಕತ್ತೀರಿ?
ಇದ್ರ ಮುಂದ ಯಾವ ಸಂಬಂಧನೂ ಇಲ್ಲ. ಯಾಕಂದ್ರ ಬರೋದು ಬರ್ಲಿಲ್ಲ, ಅದಕ್ಕ ಸೇಡ್ ಸಾಸಾಕತ್ತೀನಿ.
ಸೇಡು ನನ್ ಕೊಡ್ಸೋದಸ್ರಿ, ಅದನ್ನ ಬಿಟ್ಟು ನನ್ನ ಮಗಳಿಗೆ ಅಳಿಯಾನಿಗೆ ಒಂದ ಚೂರು ಕೂದಲ ಕೊಂಕಾಯ್ತು ನಾ ಮನುಷ್ಯ ಆಗಿರೋದಿಲ್ಲ, ಹುಷಾರಿರಿ.
ಹುಷಾರಾಗಿರ್ಬೇಕಾದಕಿ ನಾ ಅಲ್ಲ, ನಿನ್ನ ಮಗಳು, ನಿನ್ನ ಮಗಳ ಗಂಡ.
ನೀನು ನಮ್ ಜಾತಿ ಹುಡುಗಿ, ಇನ್ನೇನ್ ಕಾಲ ಮಿಂಚಿಲ್ಲ. ನೀನು ನಮ್ಮನೆ ಸಸಿ ಆಗ್ಬಾ.
ನಾ ಒಬ್ಬನ ಮದುವೆ ಆಗೇನಿ, ಗೊತ್ತಿದ್ದು ನಮ್ಮ ಮನಿ ಸೊಸೆಯಾಗಿ ಬಾ ಅಂತೀರಲ್ಲ.
ಅವ ಒಬ್ಬ ಡ್ರೈವರ್ ಅಲ್ಲ, ಅವನ್ ಮದ್ವಿ ಮಾಡ್ಕೊಂಡು ನೀ ಏನ್ ಸುಖ ಕಾಣ್ತಿ ಅಂತ. ಅದಲ್ದ ಅವ ನಮ್ ಜಾತಿ ಹುಡುಗ.
ನಮ್ಗ ಜಾತಿ ಬೇಕಾಗಿಲ್ರಿ, ಒಬ್ರಕೊಬ್ರ ನಾವ ಬಾಳ ಅರ್ಥ ಮಾಡ್ಕೊಂಡ್ವಿ.
ಏನಿನ ಹುಚ್ಚಿ, ನಾಳೆ ನಿಮ್ಮ ಅಪ್ಪ ಏನ್ರ ಹೆಚ್ಚು ಕಮ್ಮಿ ಆಗಿ ಸತ್ತಂತಂದ್ರ ಇಡೀ ಆಸ್ತಿ ಎಲ್ಲ ಅವಂಗ ಆಕೈತಿ. ಅದ ಆಸ್ತಿ ಒಳಗ ನಾವ್ ನಾವು ಸಮಾನರಾಗದೀವಿ. ನಮ್ ತಮ್ಮನ್ ಮದ್ವಿ ಮಾಡ್ಕೊಂಡ್ರ ಎಲ್ಲಾ ಚಲೋ ಆಕೇತಿ, ಎಲ್ಲಾರು ಖುಷಿಯಿಂದ ಇರ್ತಾರ.
ಪುಟ್ಟ ಅರ್ಬಿ ಮೇಲೆ ಮನಿ ಬಿಟ್ಟು ಬಂದೇನಿ, ಅಪ್ಪನ ಆಸ್ತಿ ಮೇಲೆ ಆಸೆ ಪಡಕಲ್ಲ ನಾನು.
ನೀ ಆಸೆ ಪಡಂಗಿಲ್ಲವಾ, ಆದ್ರ ನಿನ್ ಗಂಡ ಆಸೆ ಪಟ್ಟ ನಿನ್ ಮದ್ವೆ ಆಗ್ಯಾನ.
ನನ್ ಗಂಡ ಅಂತವಲ್ರಿ, ನೀವೇನು ಹೇಳಕ್ ಹೋಗ್ಬೇಡ್ರಿ.
ನನ್ನ ಮಾತು ನೀ ಏನ್ರ ಕೇಳ್ತಂದ್ರ ನಿನ್ ಗಂಡಿಗೆ ಏನ್ರ ಮಾಡ್ ಸಾ ಹೊಡಿತೀನಿ. ಈ ಕರ್ಮನ ಕಿತ್ ಹೋಗದ ನನ್ ತಮ್ಮನ ಕಡೆಯಿಂದ ಮತ್ತೆ ನಿನ್ ತಾಳಿ ಕಟ್ಟಿಸ್ಬೇಕಾಗತ್ತ.
ಏನಾಗ್ಯದ ಮತ್ ನಿನಗ?
ಅವ್ರು ನಮ್ ಬಗ್ಗೆ ಹಂಗ್ಯಾಕ್ ಮಾತಾಡಿದ್ರು?
ಯಾರ ಗೌಡ್ತಿ ಅಷ್ಟಕ್ಕ ನೀ ಇಷ್ಟು ತಲೆ ಕೆಡ್ಸೊಂಡಿ? ಅವ್ರ ಸಿಟ್ಟ ಅವ್ರು ಬಿತ್ತಿದ್ದ, ನೀ ಯಾಕಿದಿ ಹೊಡ್ಕೋತಿ?
ಅವ್ರು ರೊಕ್ಕಿದ್ದವ್ರ ಆಗ್ತಾರ, ನನ್ನ ನಿನ್ನ ದೂರ ಮಾಡೋದಿಲ್ಲಲ್ಲ ಅವ್ರು.
ಕೂಡಿದ ಮಂದ್ಯಾಗ ನಿನ್ನ ಕರ್ಕೊಂಬಂದಿ, ನೀ ನನ್ ಜೋಡ್ ಬಂದಿ, ಅವಾಗ ಧೈರ್ಯ ಇತ್ತ. ಈಗ ಯಾಕ ಎಲ್ಲಿ ಹೋಯ್ತ ಧೈರ್ಯ?
ಅವಾಗಿನ ಜೀವನಾನೇ ಬೇರೆ, ಇವಾಗಿನ ಜೀವನಾನ ಬೇರೆ. ಇವಾಗ ನೀವು ನನ್ ಗಂಡ, ನಾ ನಿಮ್ ಹೆಂಡತಿ.
ಗಂಡ ಹೆಂಡತಿ ಅಂತ ಎಲ್ಲರಿಗೂ ಗೊತ್ತೈತಿ, ಮತ್ತೆ ಯಾಕಿದಿ ಹೊಡ್ಕೊಳ್ಳೋದ?
ಇಬ್ಬರೊಳಗ ಯಾರ್ಗಾರ ಹೆಚ್ಚ ಕಮ್ಮಿ ಆತಂದ್ರ ನಾ ಬದುಕುಳಿಯೋದಿಲ್ರಿ.
ಈಗ ಮದುವೆ ಆಗೈತಿ, ಇಬ್ರು ಚಂದ ಬಾಳೆ ಮಾಡಾಕತ್ತೀವಿ. ಗುಡ್ಯಾಕೂತಿ ಎಂತ ಮಾತ್ ಮಾತಾಡ್ತೀಪ?
ರೀ, ನೀವು ಗಾಡಿ ತಗೊಂಡ್ ಹೋಗಿರ್ತೀರಿ, ಕಣ್ ಬೆಳಕಿಲೆ ಮನಿ ಬರುತ್ತ ಬರ್ರಿ.
ಇಲ್ಲಿ ನಿನ್ನ ಯಾಕ್ ಕರ್ಸಿನಂತಂದ್ರ ಇಷ್ಟು ದಿನ ಏನಕ್ಕಿನ್ ಜೋಡಿ ಸಂಸಾರ ಮಾಡ್ಯಾ ಮಾಡೋತು, ನಿನ್ ಮುಂದ ಆಕಿನಿಂದ ನೀ ದೂರಿರು, ಇಲ್ಲ ಅಂತಂದ್ರ ನಿನ್ನ ಜೀವಕ್ ಮನ ಕೂತೈತ್ಯಾ.
ನಿಮ್ಮ ಗೊಡ್ಡ ಬೆದರಿಕೆಗೆ ಹೆದರಿ ಕಟ್ಕೊಂಡ್ ಹೆಂಡತಿ ನಡು ನೀರ ಕೈ ಬಿಡುವಂತ ಮನುಷ್ಯನ ಅಲ್ರಿ. ಅದೇನ ತ್ರಾಸ್ ಬರ್ಲಿ, ಏನ ಬೆದರಿಕೆ ಬರ್ಲಿ, ಆಕಿನ್ ಜೊತೆನೆ ಇದ್ದ ಬಾಳೆ ಮಾಡ್ತೀನಿ.
ಬಿಸಿ ರಕ್ತ ಎದ್ರ ಹಾಕೊಳಕ್ಕೂ ತಯಾರದಿ, ಹಂಗ ನಿನ್ನ ಜೀವ ಬಿಡಾಕು ನೀ ತಯಾರಿರ.
ಮುಗಿದು ಬತ್ತಂದ್ರ ನಾನು ಒಂದಿನ ಬುತ್ತಿ ಕಟ್ಟಬೇಕು, ನೀವು ಒಂದಿನ ಬುತ್ತಿ ಕಟ್ಟಬೇಕು. ಅಂಜಿಕೆ ಆಗ್ತೀರೇನ್ರಿ? ಹನಿಬಾರ್ದಾಗ ಆಕಿನ ಕಡಿತಕ ಇರ್ಬೇಕಂದ್ರ ಇದ್ದಿರ್ತಾಳ, ಇಲ್ಲಾಂದ್ರ ನಾ ಆಕಿನ ಗಂಡ ಇರ್ಬೇಕಂದ್ರ ಇದ್ದಿರ್ತೀನಿ. ನೀವೇನ ಕುತಂತ್ರ ಮಾಡಿದ್ರು ನಮ್ ಕೈಯಾಗ ನಿಮ್ ಕೈಯಾಗ ಏನೂ ಇಲ್ಲ. ಅಲ್ಲಿದನ್ಲ ಅವ ಒಬ್ಬ ದಂಡಿಗೆ ಹಚ್ಚವ. ಯಾಕಂದ್ರ ಬಾಸಿಂಗ ಕಟ್ಕೊಂಡಾಕಿ ಬಿಟ್ಟು ನನ್ನ ಮಗ್ಳು ನನ್ನ ಮದುವೆಯಾಗಿ ಬಂದ ಅಂದ್ರ ಇಟ್ರ ಮ್ಯಾಗ ತಿಳ್ಕೊರಿ, ಆ ದೇವ್ರು ಎಷ್ಟು ವಿಚಿತ್ರ ವಿಚಿತ್ರ ಬರ್ದಿರ್ತಾನಂತೇಳಿ.
ನನ್ನ ಆಸೆ ಕನ್ಸಿಗೆ ನೀನು ಮುಳ್ಳು ಬರ್ದಿ, ನಿನ್ನ ಅಷ್ಟು ಸುಲಭವಾಗಿ ಬದುಕಕ್ ಬಿಡಂಗಿಲ್ಲ.
ಇಂಥ ಒಣ ಮಾತ್ ಮಾತಾಡಕ ಇಲ್ಲಿ ಕರ್ಸಿಂದ್ರ ನಾ ಬರ್ತಿದ್ದಿಲ್ಲ.
ಏನೋ ದೊಡ್ಡೋರನ್ನೋ ಸಂಬಂಧ ಬಂದೀನಿ, ಆದ್ರೆ ಇಂಥ ಮಾತು ಕೇಳುವಷ್ಟು ಪುರ್ಸತ್ ನನಗಿಲ್ರಿ. ಬಾಡಿಗೆದವ್ ಬರ್ತೀನಿ. ನಿಮ್ಮ ಅಕ್ಕವರು ಏನು ಸೇಡ್ ಸಾಧಿಸತ್ತಾರ ನಮಗೆ ಗೊತ್ತಿಲ್ಲ. ನಮ್ಮ ಅವರ ಮುಂದೆ ಈಕಿನ ಮುಂದೆ ಬಾಯಿ ಬಂದಂಗೆ ಮಾತಾಡ್ತಾರತ್ತ. ನಮ್ದಂದ್ರೂ ತಪ್ಪಿಲ್ಲ, ನಾವು ಒಬ್ರಿಗೊಬ್ರು ಭಾಳ ಇಷ್ಟಪಟ್ಟಿದ್ದೀವಿ, ಮದುವೆ ಆದೀವಿ. ಸ್ವಲ್ಪ ನಿಮ್ಮ ಅಕ್ಕರಿಗೆ ನೀವ ತಿಳಿಸಿದ್ರೆ ಚಲೋ ಆಗ್ತದ ನೋಡ್ರಿ.
ಇದ್ರಾಗ ನಂದೇನೋ ತಪ್ಪಿಲ್ರಿ. ನಮ್ಮ ಅಕ್ಕ ಹಿಂಗ್ ಮಾತಾಡ್ತಾಳ ಅಂತೇಳಿ ನನ್ನ ಬಗ್ಗೆ ನೀವೇನೋ ತಪ್ಪು ತಿಳ್ಕೊಬೇಡ್ರಿ.
ಈಕೆ ನನ್ನ ಜೀವನ ಇಟ್ಕೊತಾಳ, ನನ್ನ ಜೀವಕ್ಕೆ ಏನ್ರ ಹೆಚ್ಚಕ ಮಾದಿರ್ತೈತೆ ಎದೆ ಹೊರ್ಕೊಂಡಂಗೆ ಮಾಡಾಕತ್ತಾಳ. ಆದ್ರ ನಿಮ್ಮ ಅಕ್ಕರಿಗೆ ನೀವು ತಿಳಿಸಿಡೋದು ಭಾಳ ಚಲೋ. ಯಾಕಂದ್ರ ಒಬ್ರಿಗೊಬ್ರು ಬಿಟ್ಟಿರ್ಲಾರ್ದವ್ರಿ ನಾವು.
ನಿಮ್ಮಿಬ್ಬರ ಜೋಡಿ ಚಂದ ಅದ, ನೀವ್ ಹಿಂಗ ನಕ್ಕೋತಾ ಇರ್ರಿ, ನಾ ಎಲ್ಲ ನಮ್ಮ ಅಕ್ಕ ಹೇಳ್ತೇನ.
ನನ್ ಗಂಡನ್ ಬಿಟ್ಟ ಬದುಕೋ ಶಕ್ತಿ ನನ್ಗಿಲ್ಲ. ನಿಮ್ಮ ಅಕ್ಕಾರಂತೂ ಮನುಷ್ಯತ್ವ ಆದಾಗ ಇಲ್ಲ.
ಇದ್ರಾಗ ಮೊದಲೇ ತಪ್ಪು ನಿಮ್ದ ರೀ. ಗಟ್ಟಿ ಹೇಳ್ಕಿಂತ ಮೊದ್ಲೇ ನೀವ್ ಏನಾದ್ರ ಮಾಡಿ ಅವ್ನ ಲಗ್ನ ಆಗಿದ್ರ ಈ ಪ್ರಾಬ್ಲಮ್ ಬರ್ತಿದ್ದಿಲ್ಲ.
ಆಕಿದೇನು ತಪ್ಪಿಲ್ರಿ, ಆಕಿ ನನ್ನ ಮುಂದೆ ರಗಡೆ ಹೇಳಿದ್ಲ. ಆದ್ರ ನನಗ ಧೈರ್ಯ ಇರಲಿಲ್ಲ, ಕರ್ಕೊಂಡು ಹೋಗೋ ಮನಸ್ಸು ಮಾಡಲಿಲ್ಲ. ಆದ್ರ ಮಿಕ್ಕಿ ಬಂದ್ಮ್ಯಾಗ ಇಬ್ರು ಮದುವೆ ಆದೀವಿ, ಈಗ ಚಂದ ಅದೇವಿ, ನಾವೆಲ್ಲ ಚಂದ ಅದೇವಿ. ಆದ್ರ ನಿಮ್ಮ ಅಕ್ಕರ್ದ ಅಷ್ಟ ಅಂಜಿಕೆ ನಮಗ. ಗಂಡ ಹೆಂಡತಿ ನಡ್ಬರಕ ಯಾರು ಅಡ್ಡ ಬಾರ್ದ್ರಿ.
ನೀವಿಬ್ರು ಖುಷಿಯಿಂದ ರೀ, ಅದೇನ್ ಬರ್ತದ ನಾ ಎಲ್ಲ ನೋಡ್ಕೋತೀನಿ.
ಈಗಾರ ಧೈರ್ಯ ಬಂತಲ್ಲ, ಬರ್ತೀನಿ. ಈಗ ಸಾಕ, ಏನಾಗಿಲ್ಲ, ಸುಮ್ಮನೆ ಎದೆ ಹೊಡ್ಕೋತಿ. ಹಾ, ಎದೆ ಹೊಡ್ಕೋಬಾರ್ದ ಹಂಗೆ ಆಗಿದ್ದ ಆಕೈತಿ ಹೇಳ.
ನಿಸಗರಿ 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 ನಿಸರಿ ಗಮ ಪದ ನಿಸರಿ ಗಮ ಮಗರಿ ಸರಿ ಸಗರಿ ನಿಸಗರಿ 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 ನಿಸರಿ ಗಮ ಪದ ನಿಸರಿ ಗಮ ಮಗರಿ ಸ ಸ ಗ ಮ ಮ ಮ ಮ ಗ ಸರಿ ಗ ಮ ಮ ಸ ಗ ಮ ಮ ಮ ಸ ಗ ಮ ಮ ಮ ಮ ಗ ಸರಿ ಗ ಮ ಮ ಸ ಗ ಮ ಮ ಮ.